CCL 11ನೇ ಸೀಸನ್ ಆರಂಭಕ್ಕೆ ಕ್ಷಣಗಣನೆ ಶುರುವಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಬಾರಿ ಟೂರ್ನಿ ಲಾಂಚ್ ಆಗ್ತಾ ಇದೆ. ಮೊದಲ ದಿನವೇ ಎರಡು ಪಂದ್ಯಗಳು ನಡೆಯಲಿದ್ದು, ಮೊದಲ ಪಂದ್ಯದಲ್ಲಿ ಬೆಂಗಾಲ್ ಟೈಗರ್ಸ್ ತಂಡವನ್ನು ಚೆನ್ನೈ ರೈನೋಸ್ ತಂಡ ಎದುರಿಸಲಿದೆ. ಎರಡನೇ ಪಂದ್ಯದಲ್ಲಿ 4 ಬಾರಿ ಚಾಂಪಿಯನ್ ಆಗಿರುವ Telugu warriors ತಂಡ Karnataka Bulldozers ತಂಡಕ್ಕೆ ಸವಾಲನ್ನ ಹಾಕಲಿದೆ. ಐಪಿಎಲ್ನಲ್ಲಿ RCB ರೀತಿಯಲ್ಲಿ ಬಹಳ ಕ್ರೇಜ್ ಇರುವ ತಂಡ ಅಂದ್ರೆ ಅದು Karnataka Bulldozers. ಈ ಬಾರಿ ಕಿಚ್ಚ ಸುದೀಪ್ ತಂಡವನ್ನ ಮುನ್ನಡೆಸಲಿದ್ದಾರೆ. ಈಗಾಗಲೇ ತಂಡ ಕಠಿಣ ತಾಲೀಮು ನಡೆಸ್ತಾ ಇದೆ. ಈ ಹಿಂದೆ ಅಂತಿಮ ಪಂದ್ಯದಲ್ಲಿ ಸೋತು ತಂಡ ನಿರಾಸೆಯನ್ನ ಅನುಭವಿಸಿತ್ತು. ಈ ಬಾರಿ ಆ ತಪ್ಪು ಆಗಬಾರದು ಅಂತ ಕಿಚ್ಚನ ನೇತೃತ್ವದ ತಂಡ ನಿರ್ಧಾರ ಮಾಡಿದೆ. ತೆರೆ ಮೇಲೆ ನೋಡುತ್ತಿದ್ದ ಕಲಾವಿದರನ್ನ ಕ್ರಿಕೆಟ್ ಮೈದಾನದಲ್ಲಿ ನೋಡಲು ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಟಿವಿಯಲ್ಲಿ ಸಿನಿಮಾ, ಹಾಡು ನೋಡ್ತಾ ಇದ್ರು. ತಾರೆಯರ ಕ್ರಿಕೆಟ್ ಕಲರವ ವೀಕ್ಷಿಸಲು ಸಿದ್ಧರಾಗಿದ್ದಾರೆ. Telugu warriors ಕೂಡ ಬಹಳ ಪ್ರಬಲ ತಂಡ. ಈಗಾಗಲೇ ತಂಡದ ಆಟಗಾರರ ಪಟ್ಟಿ ಕೂಡ ಬಿಡುಗಡೆಯಾಗಿದೆ. ನಟ Akhil Akkineni ಈ ಬಾರಿ ಕೂಡ ತಂಡವನ್ನ ಮುನ್ನಡೆಸಲಿದ್ದಾರೆ. ಆಲ್ರೌಂಡರ್ ಆಗಿರುವ ಅಖಿಲ್ ತಂಡದ ಪ್ರಮುಖ ಆಟಗಾರ. ಕ್ರಿಕೆಟ್ ತರಬೇತಿಯನ್ನ ಅಖಿಲ್ ಪಡೆದಿದ್ದು ಬಹಳ ಸೊಗಸಾಗಿ ಆಡ್ತಾರೆ. ಇನ್ನು ತಂಡದ ಮಾಲೀಕರೂ ಆಗಿರುವ ಸಚಿನ್ ಜೋಶಿ ಕೂಡ ಆಲ್ರೌಂಡರ್. ನಟ ಆದರ್ಶ್ ತಂಡದ ಮತ್ತೊಬ್ಬ ಆಧಾರ ಸ್ತಂಭ. ಆಲ್ರೌಂಡರ್ ಆಗಿರುವ ಆದರ್ಶ್ ತಮ್ಮ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಿಂದ ತಂಡಕ್ಕೆ ಒಳ್ಳೆ ಬೆಂಬಲ ನೀಡ್ತಾ ಬರ್ತಿದ್ದಾರೆ. 2013ರಲ್ಲಿ Karnataka Bulldozers ಜೊತೆ Telugu warriors ಫೈನಲ್ ಪ್ರವೇಶಿಸಿತ್ತು. ಅಂದು ಕಿಚ್ಚನ ಹುಡುಗರು ಟ್ರೋಫಿ ಎತ್ತಿ ಹಿಡಿದಿದ್ರು. ರನ್ನರ್ ಅಪ್ ಆಗಿದ್ದ Telugu warriors ತಂಡ 2016ರಲ್ಲಿ ಸೇಡನ್ನ ತೀರಿಸಿಕೊಂಡಿತ್ತು. 2015ರಲ್ಲಿ ಮೊದಲ ಬಾರಿ ಚಾಂಪಿಯನ್ ಆಗಿದ್ದ Telugu warriors ಮರುವರ್ಷ Karnataka Bulldozers ವಿರುದ್ಧವೇ ಫೈನಲ್ ಪಂದ್ಯದಲ್ಲಿ ಗೆದ್ದು ಬೀಗಿತ್ತು. 2017 ಹಾಗೂ 2013ರಲ್ಲಿ ಮತ್ತೆ ಗೆದ್ದು ದಾಖಲೆ ಬರೆದಿತ್ತು. 4 ಬಾರಿ ಟ್ರೋಫಿ ಗೆದ್ದು ಟೂರ್ನಿಯಲ್ಲಿ ಅತಿ ಹೆಚ್ಚು ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ ತಂಡ ಅಂತ ಎನ್ನಿಸಿಕೊಂಡಿದೆ. ಇತ್ತೀಚೆಗೆ Telugu warriors ತಂಡದ ಜರ್ಸಿ ಅನಾವರಣ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಮಾತನಾಡಿದ ತಂಡದ ನಾಯಕ ಅಖಿಲ್, ಮತ್ತೊಮ್ಮೆ ಗೆದ್ದು ತೋರಿಸ್ತೇವೆ ಅಂತ ಸವಾಲನ್ನ ಹಾಕಿದ್ದಾರೆ. 5 ಬಾರಿ ಕೂಡ ಟ್ರೋಫಿ ಗೆಲ್ಲುತ್ತೇವೆ, ಆಟದ ಜೊತೆಗೆ ಎಲ್ಲರನ್ನ ರಂಜಿಸಬೇಕು ಎಂದುಕೊಂಡಿದ್ದೇವೆ ಅಂತ ಹೇಳಿದ್ರು. ಪಂದ್ಯಕ್ಕಿಂತ 2 ದಿನ ಮುನ್ನ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ವರ್ಷದಿಂದ ವರ್ಷಕ್ಕೆ CCL craze ಹೆಚ್ಚಾಗ್ತಾ ಇದೆ. ಸಿನಿಮಾ ತಾರೆಯರು ಅದ್ಭುತ ಆಟದ ಮೂಲಕ ನೋಡುಗರನ್ನ ರಂಜಿಸ್ತಾ ಇದ್ದಾರೆ. ವೃತ್ತಿಪರ ಆಟಗಾರರಂತೆ ಬೌಂಡ್ರಿ, ಸಿಕ್ಸರ್ ಸಿಡಿಸಿ ಪ್ರೇಕ್ಷಕರು, ಕ್ರಿಕೆಟ್ ಪ್ರೇಮಿಗಳು ಸಂಭ್ರಮಿಸುವಂತೆ ಮಾಡ್ತಿದ್ದಾರೆ. ತಮ್ಮ ನೆಚ್ಚಿನ ತಾರೆಯರನ್ನ ಹತ್ತಿರದಿಂದ ನೋಡಬಹುದು ಅಂತ ಸಾಕಷ್ಟು ಜನ ಈಗಾಗಲೇ ಟಿಕೆಟ್ ಬುಕ್ ಅನ್ನ ಮಾಡಿಕೊಂಡಿದ್ದಾರೆ.